ಬಂದು ಹೇಳ್ರಿ, ಯಾಕಂದ್ರೆ ಮುಂದಿನ ಕಾರ್ಯಕ್ರಮಕ್ಕೆ ಹುಡುಗರೆಲ್ಲ ಹೋಗ್ಬೇಕು. ನ್ಯಾಯಪರವಾಗಿ ಸತ್ಯದಿಂದ ಇರೋಣ. ಯಾಕೆ ಬೇಕಾಗಿತ್ತಪ್ಪ ಇದೆಲ್ಲ? ಉಳಪ್ಪನ ನೀ ಮಾತಾಡಿದ ನನ್ನ ಕಡೆ ಇನ್ನೂ ರೆಕಾರ್ಡು ಐತಿ ಮತ್ತ. ಯಾಕಂದ್ರ ಯಾರು ತಪ್ಪು ಹಾಕಿರ್ತಾರ ಅವ್ರು ನಾಲ್ಕು ಬುಕ್ ಕೊಡ್ಬೇಕಂದರು. ಅವ್ರದ್ದು ಮಾತ್ರ ನಾ ಮಾತ್ರ ಎಲ್ಲ ಕೇಳಿ ಹಿಡ್ದನ್ ಬಂಡ್ರ. ಆ ಗುಡಿಯ ನೋಡಿರಣ್ಣ, ದೇಹದ ಗುಡಿಯ ನೋಡಿರಣ್ಣ.
ಹಲೋ ಹಲೋ ನೋಡ್ರಿ, ನಿಮ್ಮನ್ನ ಇಬ್ಬರನ್ನ ಕೇಳಿ ಮಾಸ್ತರ್ಗಳಾದಂಥವ್ರು ನೀವು ತಳಗಿಡ್ರಿ ನಾ ಹೇಳ್ತೇನೆ, ಅವ್ರು ಮತ್ತೆ ಅವ್ರ ಮೇಲೆ ಹತ್ತಾರೇನು ಅಟ್ರು ಆಮೇಲೆ ತಳಗಿಳಿದು ಬಿಡ್ಬೇಕ. ಮತ್ತೊಂದು ಪಾರ್ಟಿಗೆ ಸಪೋರ್ಟ್ ಕೊಟ್ಟಿದ ಆಕೈತೆ ಅದ. ಈಗ ನೋಡ್ರಿ, ಇವರ ರಾಮಲಿಂಗೇಶ್ವರ ಗಾಯನ ಸಂಘದವರು ಹದಿನೈದು ಸವಾಲ ಕರೆಸ್ಟ್ ಆಗ್ಯಾವ, ಹದಿನೈದು ಸವಾಲ ಕರೆಸ್ಟ್ ಆಗ್ಯಾವ. ಈಚೆ ಕಡೆ ಅವ್ರು ಏನು ಮಾಡ್ಯಾರಪ್ಪ ಅಂದಕ್ಕಿದ್ರ, ಅವ್ರು ಅದ್ರೊಳಗೆ ಕುಂತಿ ಅನ್ನುವಂಥದ್ದು ಹೆಣ್ಣು ಅಂತೇಳಿ ತಿಳ್ಕೊಂಡು ಹಾಕ್ಯಾರೋ, ಅದು ಗಂಡ ಅನ್ನೋದು ಬುಕ್ ಕರೆಸ್ಟ್ ತೋರಿಸೈತಿ, ಗಂಡ ಅದು ಸವಾಲ. ನೀವು ಹಾಕಿರಿ ಈಚೆ ಕಡೆ ರಾಮಲಿಂಗೇಶ್ವರ ಗಾಯನ ಸಂಘದವ್ರು ಆಚೆ ಕಡೆ ಸವಾಲು ಹಾಕಿರಿ, ಹೆಣ್ಣಿನ ಸವಾಲು ಅಂತ ಹಾಕಿರಿ, ಅದು ಗಂಡ ಅನ್ನೋ ಹಂಗೆ ಐತೆ. ಅದೊಂದು ಪಾಯಿಂಟ್ ಅವ್ರಿಗೆ ಹೋತ. ಬುಕ್ಕ ನೀವು ಚೆಕ್ ಮಾಡಿರಿ, ನಾವು ಚೆಕ್ ಮಾಡಿವಿ, ಅದನ್ನ ಹೆಣ್ಣು ಅನ್ನೋ ಹಂಗೆ ಇಲ್ಲ ಅದ್ರೊಳಗೆ. ಅದೊಂದು ಅವ್ರಿಗೆ ಹೋತು. ಅವರು ಹದಿನಾಲ್ಕು ಸವಾಲ ನೇರವಾಗಿ ಹೊಡೆದಾರ ಉತ್ತರ ಹೊಡೆದಾರಲ್ರಿ. ಕಮಿಟಿ ಅವ್ರು ಚೆಕ್ ಮಾಡಿದಾರ, ಒಟ್ರು ಇಲ್ಲೇ ಇದ್ರೆ ಹೊಡೆದಾರ. ಹಾಂ ಹಾಂ ಹೊಡೆದಾರ. ಇದೊಂದು ಕುಂತಿ ಒಂದು ಸವಾಲು ಆಚೆಡೆ ಕಮಿಟಿಗೆ ಹೋ ಆಚೆಗಡೆ ಅವ್ರಿಗೆ ಆಚೆಗಡೆ ಮ್ಯಾಲ ಹೆಣ್ಣಿನ ಮೇಲೆ ಹಾಕೋತಂದ್ರ ಇಬ್ಬರು ಹದಿನೈದು ಹದಿನೈದು ಅದು ಈಕ್ವಲ್ ಆಗೈತಿ ಮ್ಯಾಲ. ಇನ್ನು ಎರಡು ಎರಡು ಸವಾಲು ಹಾಕು ಅಂದ್ರೆ ಹಾಕ್ರಿ, ಹಾಕ್ಲಿಲ್ಲ ಅಂದ್ರೆ ನಿಮ್ಮದು ಇಬ್ಬರದು ಇಲ್ಲಿಗೆ ಟೈಮ್ ಮುಗೀತಿ. ನೀವು ಹಾಕಲಿಲ್ಲ ಅಂದ್ರೆ ನಮ್ಮ ಕಮಿಟಿ ಅವ್ರು ಬರ್ತಾರೆ, ನೀವು ಇಬ್ಬರು ಬರೋದು ಬೇಡ, ನಿಮಗೆ ಇಬ್ಬರು ಚೀಟಿ ನೀವು ನೀವು ಬರೆದು ಕೊಡ್ರಿ. ಅದನ್ನೊಂದು ಜಗ್ಗಿನ ಹಾಕು, ಯಾರಿಗೆ ಒಲಿತೈತಿ ಹೊರಿತೈತಿ. ಹಾಕು ಅಂದ್ರೆ ಪ್ರೇಮದಿಂದ ಎರಡು ಎರಡು ಸವಾಲು ಹಾಕ್ರಿ. ಯಪ್ಪ, ಅದನ್ನ ನಿಮ್ಮನ್ನ ಕೇಳೇ ಮಾತಾಡಿವಿ ನಾವು, ನಿಮ್ಮನ್ನ ಕೇಳಿ ನಮ್ಮ ದೈವ ಐತೆ, ನಿಮ್ಮನ್ನ ಕೇಳಿ ನಾವು ಬುಕ್ಕ ತರಿಸಿವ.
ಈಗ ನಮ್ಮ ಮೇಲೆ ಹೋಗ್ಕೋಬೇಡ್ರಿ ಗುರುಗಳು, ನೀವು ನಮ್ಮ ಮೇಲೆ ಹೋಗ್ಕೋಬೇಡ್ರಿ. ಬುಕ್ ಜೇರ್ ಕಡ್ತ ನಿಮ್ಮ ಕಡೆನೇ ಹೇಳಿತ, ನೀವು ಈಗ ಕುಸು ನಿಮ್ಮದೇ ಹೆಚ್ಚಾಕಿತ್ತ ಅದನ್ನ ಹೇಳ್ಬೇಡ್ರಿ ನಮ್ಗೆ. ಇಲ್ಲ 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 ಇಲ್ಲ, ಹಂಗೆ ದೈವ ದೈವ ಮೀರಿ ಕೆಲಸ ಮಾಡಂಗಿಲ್ಲ, ನಮ್ಮ ದೈವ ಮೀರಿ ಕೆಲಸ ಮಾಡಂಗಿಲ್ಲ. ಹಾ ಇಲ್ಲ ಇಲ್ರಿ, ನಾವು ಒಂದ ಒಂದ ವರ್ಷ ನಡ್ಸಲ್ಲ ಇಲ್ಲಿ, ನಮ್ಮ ದೈವ ಮೀರಿ ಕೆಲಸ ಮಾಡಂಗಿಲ್ಲ. ಇಲ್ಲ ಇಲ್ರಿ, ಹಂಗೇನು ಬರೋದಿಲ್ಲ. ಎರಡೆರಡು ಸವಾಲು ಹೆಣ್ಣಿಂದ ಒಂದ ಗಂಡಿಂದ ಫುಲ್ ಪಾಯಿಂಟ್ ಫುಲ್ ಪಾಯಿಂಟ. ಈ ಮೂರು ಮಂದಿ ಅಲ್ಲೇ ಕುಂಡಿರ್ಬೇಕು. ಯಾರು ಈ ಸಲ ಕಮಿಟಿ ಅವ್ರು ಯಾರು ಬರೋದಿಲ್ಲ, ನೀವು ಮೂರು ಮೂರು ಮಂದಿ ಕುಂಡಿರ್ಬೇಕು. ನಾವು ಒಟ್ಟರು ಹೊರಗೆ ಕಾಯ್ತು ಎಲ್ಲ ಜನನ. ಹಾ ಹಂಗಾರ ನಮ್ಮ ದೈವದಾರ ಒಂದು ಇದನ್ನ ತೊಗೊಂಬರಿ, ಜಗ್ ತೊಗೊಂಬರಿ ನಮ್ಮದ. ನೀವು ಹಾಕಿರಿ ಇಲ್ಲ ಸವಾಲ, ಅವ್ರು ಹಾಕಾರಂತ ನೀವು ಹಾಕಿಲ್ಲ. ನಿರ್ಣಯ ಇಲ್ಲೇ ಐತಿ ಎಲ್ಲ. ಯಾರ ಹೆಸ್ರ ಮೇಲೆ ಯಾರ ಹೆಸ್ರ ಮೇಲೆ ಹೇಳ್ದಿಲ್ಲ ಇಲ್ಲಿ. ಬೇಕಾದ್ರೆ ನೀವು ನೀವು ತಪ್ಪು ಹೇಳತ್ತೋ ನಂಗೆ ನಾನು ನಾ ತಪ್ಪು ಒಟ್ಟೆ ಹೇಳತ್ತಿಲ್ಲ, ನಂಗೆ ಬಂಡ್ರ ಮುಡ್ತನ. ನೀವು ಹತ್ತು ಬೇಡ್ರಿ, ಹತ್ತು ಬೇಡ್ರಿ. ಇವ ನಿನ್ನ ಕಾಲಾರ ಬೆಳ್ಳೆ ಇಲ್ಲಿ ಹತ್ತು ಬೇಡ ಅಂತ ಹೇಳತ್ತನ್ನ, ಹತ್ತ ಬೇಡ್ರಿ ಒಟ್ಟ. ಈಗ ಏನು ಹೇಳತ್ತನ, ನಾ ಕಾಲು ಬೀಳ್ಳಿ ಅಂತ ಹೇಳಿದನ್ನ. ಹಾ ಈಗ ನಾವು ಗುರುಗಳನ್ನ ಕೇಳಿ ಮಾಡ್ರಿ, ಅದ್ರ ಬಗ್ಗೆ ನಮ್ಮದೇನು ತಪ್ಪಲ್ಲದ. ಈಗ ನೋಡ್ರಿ, ಏ ಗಬ್ರ, ಈಗ ಜಗ್ ತೊಗೊಂಬರಿಪ್ಪ, ಅವ್ರು ಸವಾಲ್ ಹಾಕೋಲ್ಲ ಅಂತ ಜಗ್ ತೊಗೊಂಬಂದ್ಬಿಡ್ರಿ. ಈಗ ಮತ್ತೆ ಹಾಡ್ಕಿದವ್ರು ನಿಮ್ ಕೂಡ ಕುಂಡ್ರಾಕಾಗುಲ್ಲ, ಮತ್ತೆ ಹಾಡ್ಕಿದಾವ ಮತ್ತೆ ಈಗ ಮತ್ತೊಂದು ಮೇಳ ಬರುದ.
ನೀವು ಅಂದ್ರ ಅದನ್ನ ಸರಿ ಹಾಕಿರ್ಕಲ್ರಿ ಮಾಡ್ರಿ ಅದನ್ನ.
ಹಾ
ನಾವು ಹತ್ತು ಮಂದಿ ಕಮಿಟಿ ಅವ್ರು ಒಟ್ಟು ಬಿಡ್ತಾವ ಹ್ಞೂ ಅಂದ್ರು ನಾವು.
ಕಮಿಟಿ
ಮೊದಲ ನಾಲ್ಕು ಬುಕ್ಕ ಬೇಕು ನಂಗೆ ವಾದ ಮಾಡಿ.
ಯಪ್ಪ, ನಾವು ಯಾರ್ದು ಸಪೋರ್ಟ್ ಮಾಡಿಲ್ಲ. ದುರ್ಗಾದೇವಿ ಸಾಕ್ಷಿ ಮಾಡಿ ಹೇಳ್ತು, ನಾವು ಅವ್ರಿಗೂ ಸಪೋರ್ಟ್ ಮಾಡಿಲ್ಲ, ನಿಮಗೂ ಸಪೋರ್ಟ್ ಮಾಡಿಲ್ಲ. ಹಾ ನಮ್ಮ ಬುಕ್ ಬರ್ಬೇಕಾದ್ರೆ ಕರಾರ್ ಕಂಡೀಷನ್ ಮಾಡಿ ತರಿಸಿನ. ಆ ನಮ್ಮ ಬುಕ್ ನಿಮ್ಮ ಕಡೆ ಹೇಳ್ತೀನಿ ನಿಮಗ ಜಯ, ನಿಮ್ಮ ನಿಮ್ಮ ಕಡೆ ಹೇಳ್ತೀನಿ ನಿಮ್ಗ ಜಯ ಅಂತ ಹಿಂಗೆ ಹೊಡೆದು ಹೇಳಿನ.
ಏ ಅಣ್ಣ, ನೀ ಏನ್ ಹೇಳ್ದೆ? ನನ್ನ ಕಡೆ ರೆಕಾರ್ಡ್ ಐತಿ,
ಗುರುಗಳು ನಿಮ್ಮದು ತಪ್ಪಾಗತ್ ನೋಡ್ರಿ, ಇದ್ರೊಳಗೆ ತಪ್ಪಾಗತ್ ನಿಮ್ಮದು.
ರೆಕಾರ್ಡ್ ಐತಿ ಮಾತಾಡೋದ.
ನಾಲಿಗೆ ಹೊಳಸ್ಬೇಡ್ರಿ ನೀವು, ನಾಲಿಗೆ ಹೊಳಸ್ಬೇಡ್ರಿ.
ನೀವೇನ್ ಪ್ರಶ್ನೆ ಹಾಕಿರ ನಾಲ್ಕು ಕೊಡ್ಬೇಕಂದ್ರೆ ನಾಲ್ಕು ಕಿಸ್ಕೋರಿ ಅವ್ರದ ಕರೆ.
ಎಲ್ಲ ಇಲ್ಲ
ಅದ ನಾಲ್ಕ ಬುಕ್ ಬೇಕು ಅನ್ಬೇಕಾಗಿತ್ರಿ ಇವ್ರ.
ಇಲ್ಲ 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 ನಾವು ಹೇಳಿವ, ನಮ್ಮ ಕಮಿಟಿ ಅವ್ರದಾರ.
ನಾವು ಹತ್ತು ಮಂದಿ ಅದು ನಾವ, ನೀವು ಅಂದಾಗ ನಮ್ಮ ಬುಕ್ ತೋರಿಸಿದ್ವಿ ನಾವು.
ಹಾ ಎರಡೆರಡು ಸವಾಲ್ ಹಾಕು ಹಾಕು ಅಂದ್ರೆ ಹಾಕ್ರಿ, ಹಾಕಲಿಲ್ಲ ಅಂದ್ರೆ ನಾವು ಗುಳ್ಗುಳಿ ಮಾಡಿ ಕೊಟ್ಟ ಬಿಡಾರ, ನಾವು ಇಟ್ಕೊಳಕ್ ಬರಲ್ಲ.
ಏ ಏನ ಫೈನಲ್ ಮಾಡಿ ಅದನ್ನ ಮೊದಲ. ನೀ ನೀ ಬಂಡರ ಕೊಡುವಾಗ ಹೇಳಿದ್ದಿಲ್ಲ ಮೊದಲ.
ಅದ್ರ ಪ್ರಕಾರ ಇವ್ರು ನಡ್ಕೋಬೇಕಾಗಿತ್ತಲ್ಲ, ಬಂಡ ಕೊಡುವಾಗ ನಾವು.
ಹೇಯ್ ಸಮರ ಸಮರ ಬಹುಮಾನದ ಏ ಮಾತು ಕೊಡು ಭಕ್ತಾದಿಗಳು ಮಾತು ಬರ್ತಾರ ತಗೋ. ಏ ಮರ ಆದ್ರ ಏ ಮರ ಹೇಯ್ ಸಂಕೊಂಡ್ರ ಸಂಕೊಂಡ್ರ ಮರ ಮಾತು ಬಹುಮಾನ ಕೊಡೋರು ರಗಡ ಮಂದಿ ತಗೋ. ಬಹುಮಾನ ಇದು ಒಂದು ವರ್ಷ ಕೊಡ್ತಾರನ. ಏ ಮರ ಈಗ ನೋಡಿಲ್ಲ, ನೀವು ಹಂಗೆಲ್ಲ ಮಾತಾಡ್ರಿ ಕಮಿಟಿ ನಡೆಯಂಗಿಲ್ಲ. ಇಲ್ಲಿ ಒಬ್ಬ ಕಮಿಟಿ ಅವ್ನು ಮಾಡಿ ನಿಂದ್ರಿಸಿರಿ, ನಾನು ಮಾತು ಹೋಗೈತಿ. ಈಗ ಗುಳ್ಗುಳಿ ಹಾಕು ಅಂತೇಳಿ ಗುಳ್ಗುಳಿ ಹಾಕ್ಬೇಕ, ಬಹುಮಾನ ಕೊಡ್ಬೇಕ. ನೀವೇನು ಇಲ್ಲಿ ಹೊಸ ಸುದ್ದಿ ತಂದಿರ ನಿಮ್ಮದು ಕೇಳೋಣ.
ಸವಾಲ್ ಹಾಕ್ತ ಹಾಕ್ತ ಹಾಕ್ನಾತಿಲ್ಲ, ಸವಾಲ್ ಹಾಕ್ತಾನ.
ಇಲ್ಲ ಇಲ್ರಿ,
ಯಾಕ ಯಾಕ
ನಾವ್ ಯಾರ್ದು ಮಾತು ಕೇಳಂಗಿಲ್ರಿ. ನಿಮ್ದು ನೀವು ಹಾಕು ಅಂದ್ರೆ ನಿಮ್ಮ ನೀವು ಹಾಕುವಂತ ನಿಮ್ಮ ವಾದ ಮಾಡ್ರಿ ಸರ್, ಕೊಡ್ತಾರ ನಮಗಂತ ಹಿಂಗೇನಿಲ್ಲ ನಮ್ಮದ. ಎರಡು ಮ್ಯಾಳ ಎರಡು ಮ್ಯಾಳ ಹೊಂದಾಣಿಕಿಂದ ಸವಾಲ್ ಹಾಕಿರಿ, ಹೊಂದಾಣಿಕಿಂದ ಹಾಕಿರೋ ಅಥವಾ ಇಲ್ಲೋ? ಎರಡು ಮ್ಯಾಳ ಹೊಂದಾಣಿಕೆ ಮಾಡಿ ಹಾಕಿರ ಹಾಕ್ರಿ, ಹಾಕ್ಲಿಲ್ಲ ಅಂದ್ರೆ ಗುಳುಗುಳು ಏನೋ ನಮ್ಮದ. ಹಾ ಹಾ
ಏ ಅಣ್ಣ, ನೀ ಬಂಡ್ರ ಕೊಡುವಾಗ ಹೇಳಿದಲ್ಲ ಇಲ್ಲಣ್ಣ?
ಏನ್ರಿ, ನಾವು ಭಾಳ ತಗ ಟೈಮ್ ಬೇಡ, ಎಲ್ಲಿ ಕಳ್ಸೋದು ಬೇಡ ಅಂತ ಇಲ್ಲೇ ನಿರ್ಣಯ ಮಾಡಿಬಿಟ್ರು ನಾವು.
ನೀ ಬಂಡ್ರ ಕೊಡುವಾಗ ಹೇಳಿದಿಲ್ಲ? ನೀ ಹೇಳಿದಾರ ಕರೆ ಐತಿಲ್ಲ, ನೀ ಹೇಳಿದಾರ ಕರೆ ಐತಿಲ್ಲ, ಏನ್ ನೀ ಹೇಳಿದಿಲ್ಲ?
ಏ ಅಪ್ಪ, ಅದ ಬುಕ್ ಐತಿಲ್ದ. ಏ ಅಪ್ಪ, ನಾ ಹೇಳ್ದಾರ ಅರ್ಥ ಮಾಡ್ಕೋತಿಲ್ಲ
ಏನ ನಿಮ್ಮ ಟ್ರಂಕ್ ಅವ್ರ ಅವ್ರ ಗಾಡಿಯಾಗ ಇಟ್ಟಿರಿ?
ಯಾರ?
ಅವ್ರ ಹೇಳ್ತಾನ ಮತ್ತೀಗ
ಏ ಮರ, ನಾ ಹೇಳ್ದ ಅರ್ಥ ಮಾಡ್ಕೊ ಮೊದಲ.
ಮತ್ತ ಅವ ಹೇಳ್ತಾನ ಈಗ ಕಮಿಟಿ ಅವ್ರ ಟ್ರಂಕ್ ಅವ್ರ ಗಾಡಿಯಾಗ ಯಾಕ?
ನಾ ಹೇಳೋದಾರ ಅರ್ಥ ಮಾಡ್ಕೋತಿಲ್ಲ ನೀವು. ಎಲ್ಲ ಗಾಡಿಯಾಗ ಯಾಕ ನಾ ಹೇಳ್ದೆ ನಿಮಗೆ ತಿಳಿಯವತ್ತಲ್ಲ.
ಮತ್ತೀಗ ಅವ ಹೇಳ್ತಾನ ಅವ್ನ ಬಾಯ್ಲೆ, ಅವ ಹೇಳ್ತಾನ ಈಗ ಅವನ ಬಾಯ್ಲೆ.
ನಿಮಗ ತಿಳಿದ್ರ ಮಾತಾಡ್, ತಿಳಿದ್ರು ಇಬ್ರು ಸುಮ್ಮಿರಿ.
ನಾ ಆಗಲ್ ನಿಮ್ಮ ಮಾತಿ ಕಿಮ್ಮತ್ ಕೊಟ್ಟು ಹೇಳ್ತೀನಿ, ಮತ್ತೆ ಅವ್ರ ಯಾಕೆ ಬರ್ತಾರ ಹೊಳ್ಯಾಲೆ? ಹಾ ಮತ್ತ
ಈಗ ನೋಡ್ರಿ, ಕಮಿಟಿಯವ್ರು ಹೇಳ್ಯಾರ ಅವ್ರ, ಒಂದ್ ಬುಕ್ಕಿಗೆ ನಾಲ್ಕು ಬುಕ್ ಕೊಡ್ತಾರ, ನಾಲ್ಕು ಬುಕ್ ಕೊಡ್.
ಇಲ್ಲ ಬಿಡ್ರಿ, ನೀವು ತಪ್ಪು ತಿಳ್ಕೊಳತ್ತೀರಿ ಬಿಡ್ರಿ ನೀವು.
ಏ ಏನ ಹೆಂಗ್ ವಿಚಾರ ಮಾಡ್ತೀನಿ ನೀನ? ತಪ್ಪ ಹಾಕಿದವ್ರು ನಾಲ್ಕು ಕೊಡ್ಬೇಕಂತ ನೀನ ಹೇಳಿದಿಲ್ಲ?
ಏ ಅವರೇ ಹೇಳ್ತಾರ ಇಲ್ಲಿ, ಏನು ತಿಳಿದದ್ದು ಮಾಡ್ತೀರನ?
ಏನ ಏನ ನಮ್ಮ ಸವಾಲ ಹದಿನಾರ, ಅವ್ರು ಹೊಡೆದಾರ ಹದಿನಾಕ, ಒಂದ್ ಕುಂತಿ ಇದು ಮಾಡಿದ ಹದಿನೈದು ಅದು.
ಹದಿನೈದು ಅದು ಅದು ಇದು ಮೈಸ್ಪುರ ಬಾಗಿ ಆಡ್ರ ಅಂದ್ ಎಲ್ಲಿ ಕರೆಕ್ಟ್ ಆಗತ್ತೆ ನಿಮ್ಮದ? ನೀವು ಹೊಡೆದದ್ದ. ಏ ಅಪ್ಪ, ನೀನು ಕೇಳಿದ್ರೆ ಮಾಡಿವಿ ನಾವು. ಏ ಮರ, ಎಲ್ಲಿ ಅಂದ್ರಿ ಈಗ? ಅಲ್ಲಿ ದೈದಾರ ಒಟ್ಟರುದಾರ ನೀವು. ನಾ ಬುಕ್ ಯಾರ ಕಡೆ ಹೇಳ್ತೈತಿ, ನಾ ತೋರ್ದಲ್ಪ ಅಂತೇಳಿ ನಾ. ಏ ಮರ,
ಅವ್ರು ತಂದು ಕೊಡ್ಬೇಕಲ್ಲ ಅವ್ರ.
ಏ ಮರ,
ಹೇಳ್ತಾನ, ನಿನ್ನ ಕಮಿಟಿ ಬುಕ್ ಒಪ್ಪಂಗಿಲ್ಲ, ನೀ ಬುಕ್ ತರಿಸ್ಕೊಡು ಅಟ್ಟ ನನ್ನ.
ಮೊದಲು ಮರ ಹೆಂಗ ಮೊದಲು ವಾದ ಮಾಡ್ಬೇಕಲ್ಲ ನೀವ, ಮೊದಲು ವಾದ ಮಾಡ್ಬೇಕಲ್ಲ ನೀವ.
ಅವನು ನಾಲ್ಕು ಸವಾಲ್ ತಪ್ಪದವ, ನಿಮ್ಮ ಅತ್ತೆ ಕಿಮ್ಮತ್ ಕೊಟ್ಟು ಸುಮ್ಮಾಗಿನ ನಾ.
ಏಪ ನಾ ನೀವು ನೋಡ, ನಾವ್ ಈಗ ಏನ್ ಹೇಳಿಲ್ಲ ಅದ ನಿರ್ಣಯ ಫೈನಲ್ ನಮ್ಮದ.
ಹಾ
ಇನ್ನೇನ್ ನೀವು ಜಗಳಾಡ್ರಿಲ್ಲ ಬಿಟ್ರಿಲ್ಲ.
ನಾನು ನಿಮ್ಮ ಅತ್ತೆ ಕಿಮ್ಮತ್ ಕೊಟ್ಟು ಇಳಿಯಾತನ, ಅವ್ರು ಮಾತಾಡ್.
ಏ ಅಪ್ಪ, ಏ ನೀವು ಜಗ್ ತೊಗೊಂಬರ್ರಿ, ನೀವು ಜಗ್ ತೊಗೊಂಬರ್ರಿ.
ಮಾಯ್ ಒಂದ್ ಮಿನಿಟ್ ಮಾಯ್ ಕೊಡು, ಮಾಯ್ ಕೊಡ, ಒಂದ್ ಮಿನಿಟ್ ಮಾತಾಡ್ತೀನಿ ಕಪ್ಲ.
ಏ ಮೈಕ್ ಬೇಡ ಬ್ಯಾಡ ಮರ.
ಒಂದ್ ಏ ಒಂದ್
ಏ ನನ್ ಏ ನಾ ತಪ್ಪನೆ ಸಿಗ್ತಾನೆ. ನೀವು ಮೈಕ್ ಯಾರು ತಗೋಬೇಡ್ರಿ, ಮೈಕ್ ಯಾರು ತಗೋಬೇಡ್ರಿ ಸುಳ್ಳ.
ನಾನು ತೇಕ ರಿಕಾರ್ಡಿಂಗ್ ಐತಿ, ನೀವು ಬಂಡರ್ ಮುಖ ಕೊಡ್ತ ಮುಂದ ಫೋನ್ ಮಾಡಿ ಉಳಪ್ಪನ ಹಿಕ್ಕೋಲ ಆದ್ರ ಹೊಳಿ ಸವಾಲ್ ಹಾಕ್ಸಾವ್ರ, ನಾವ ಹೊಳಿ ಸವಾಲ್ ಹಾಕ್ಬೇಕಂತಂದಿರಿ, ಅದ್ರ ಪ್ರಕಾರ ನಾ ಸವಾಲ್ ಹಾಕ್ತಾನ. ಗುಳುಗುಳಿ ಹೇಳ ಅಂತ ಮಾತು ಕೊಟ್ಟಿನ.
ಹಲೋ ಹಲೋ, ಇಲ್ಲಿ ಕೇಳ್ರಿ, ಒಂದ್ ಬುಕ್ ತಪ್ಪ
ಏ ಮರ,
ಗುಳುಗುಳಿ ಯಾಕ?
ಹಾಕಿರ ನಾಲ್ಕು ಬುಕ್ ಕೊಡ್ತಾನಂತೆ ಕಮಿಟಿ ಅಣ್ಣ ಹೇಳ್ಯಾನ.
ಹಾ ಗುಳುಗುಳಿ ಯಾಕ?
ಅವ್ರ ನಾಲ್ಕು ಬುಕ್ ಇಸ್ಕೋರಿ ಹೊಟ್ಟೆ, ಅವ್ರು ಏನ್ ಮಾಡ್ತೀರಿ ನೀವು ಏನ್ ತಿರ್ಬೇಕು ಅದಕ್ಕೆ ಸಹಿ ಹೊಟ್ಟೆ ನಮ್ಮದು.
ಏ ಮರ, ಇಟ್ಟು ಬಿಡಿ ಹಾತ್ನ, ಇಟ್ಟು ಬಿಡ್ರಿ, ಇಟ್ಟು ಬಿಡ್ರಿ ಯಾಕಾರ, ಇಟ್ಟು ಬಿಡ್ರಿ ಹಾತ್ನ, ಇಟ್ಟು ಬಿಡ್ರಿ.
ಅವ್ರು ಮಾತಾಡ್ತಾರ.
ಯಾರು ಮಾತಾಡ್ಯಾರ?
ಈಗ ನೋಡ್ರಿ, ನಾವು ನಿಮ್ ಕೂಡ ಮಾತಾಡಿವ ಗಪ್ ಗಪ್ರಿ. ಏ ಸುಮ್ಮಿರ ನೀವೇ ನೀವು ನೀವು ಈಗ ನೋಡ್ರಿ, ನಾ ಕಮಿಟಿ ಹಿಂಗ ಹೇಳುದ್ನಾಗ ಹಿಂಗ ಹೇಳಿದ್ನಿ.
ಮತ್ತ
ಈಗ ಸವಾಲ್ ಹಾ ಈ ಹಾಕಲಿಲ್ಲ ಅಂದ್ರೆ ಅದನ್ನ ಬಹುಮಾನ ಕೊಡ್ತಂತ ಹೇಳಿ ನೋ ಇಟ್ಟಲ್ಲ, ಇಲ್ಲ ಹೇಳಿಲ್ಲ, ಹೇಳಿಲ್ಲ.
ನನಗ್ ಬಹುಮಾನ ಕೊಡ ನಾತಿಲ್ಲ, ಸವಾಲ್ ನೀ ಹಾಕಂದಿನ ಹಾಕ್.
ಈಗ ಎಡ್ಡು ಮ್ಯಾಲ ಹೊಂದನಿಗಿಂತ ಬಂದು ಸವಾಲ್ ಹಾಕಿರಿ, ಎಡ್ಡು ಮ್ಯಾಲ ಹಾಳಿ ಹೊಂದನಿಗಿಂತ ಹಾಕಿರೋ ಅಥವಾ ಇಲ್ಲ ಅಂತ ಕೇಳಿ ನಿಮ್ಮನ್ನ. ನೀವು ಹಾಕಲ್ಲ ಅಂದ್ರ ಗುಳುಗುಳಿನ ಅದ.
ನೀನ ರೂಲ್ಸ ನಮಗಟ್ಟ ಹೇಳಿವನ ಅವ್ರಿಗೂ ಹೇಳಿವ.
ಇಬ್ಬರಿಗೆ ಹೇಳೈತೆ.
ಮತ್ತ ಈಗ ಹಾಕ್ಬೇಕಲ್ಲ ಅವ್ರಿಗೆ ಯಾಕೆ ಹೊಳ್ ಬೀಳತ್ತಾರ?
ಹೈ
ಹಾ, ಈಗ ಯಾಕೆ ಹೊಳ್ ಬೀಳತ್ತಾರ?
ಯಪ್ಪ, ಇದೆಲ್ಲ ಬ್ಯಾಡ ನಮಗ, ಇದೆಲ್ಲ ಬ್ಯಾಡ ನಮಗ.
ರೆಕಾರ್ಡಿಂಗ್ ಐತೆ,
ರೆಕಾರ್ಡಿಂಗ್ ನಿಮ್ಮ ತಗೋತಿ, ಅವ್ರ ತಗೋತಿ, ನಮ್ಮ ತಗೋತಿ, ಅದು ಬ್ಯಾಡ ನಮಗ. ಈಗ ಹೊಂದಾಣಿಕೆ ಮಾಡಿ ಸವಾಲ್ ಹಾಕಿರಿ ಇಬ್ರು.
ನಾ ಹಾಕ್ತನ
ಹೊಂದಾಣಿಕೆ ಮಾಡಿ ಸವಾಲ್ ಹಾಕು ಅಂದ್ರೆ ಹಾಕ್ರಿ.
ಹಾಕ್ತನ ಸವಾಲ. ಯಾವ ವಾಮನ ಪುರಾಣ ಸವಾಲ್ ಏನು? ನಾನು ಸ್ವಂತ ಹೊಡ್ದು ನಾ ಬಂಡಾರ ಬಿಡ್ತೀನಿ ಹೇಳ್ಯಾನ ನೀ ಬಂಡಾರ ಬಿಡಿ. ಮತ್ ಅದ್ನ್ಯಾಕ ಸುಳ್ಯಾಕ ಹೇಳತಿ?
ಏ ಯಪ್ಪ, ನಾವೆಲ್ಲ
ಸುಳ್ಯಾಕ ಹೇಳತಿ? ಯಾರ
ಏ ಏ ಏ ಮರ ತಳಗಿಡಿ,
ನೀನು? ಸ್ವಂತ ಸವಾಲ್ ಹೊಡ್ಯಾಕ ಕಲ್ತ್ಕೊ ನೀ.
ನೀವು ತಳಗಿಡ್ರಿ,
ನೀ ಮಾತಾಡ.
ನೀವು ತಳಗಿಡ್ರಿ ಅದನ್ನ.
ಏ ಉಳಿಯಪ್ಪಣ್ಣ, ನೀ ಹೆಂಗ್ ಮಾತಾಡ್ಬೇಡ. ನಾಲ್ಕು ಸವಾಲ ಇಲ್ಲಣ್ಣ, ನೀ ದೇವ್ರ ಸಾಕ್ಷಿ ನಾಲ್ಕು ಪುರಾಣ ಇಸ್ಕೊಂಡಿ ಕೊಡೋರು ಡಾಲ
ಏ ಯಪ್ಪ, ಮನೋಜ್ ಬರೀ ಫೈನಲ್ ಅನ್ನತ್ತಲ್ಲ.
ನೀವು ಮೊದಲು ನೀವು ಹೇಳಿದ್ರಿ ಫಸ್ಟ್.
ಹೋಗ್ಕಣ್ಣ.
ಏ ಯಪ್ಪ ಡಾಲ. ಏ ಈಗ ನೋಡ್ರಿ ಗುರುಗಳು, ನೀವು ಅದಕ್ಕೆ ತಂಟೆನ ಮಾಡ್ಬೇಡ್ರಿ, ಒಟ್ಟ ತಂಟೆ ಮಾಡಬೇಡ್ರಿ ಒಟ್ಟ. ನಿಮ್ಮನ್ನ ಸವಾಲ್ ಹಾಕ್ತಿರೋ ಅಥವಾ ಇಲ್ಲ? ಏ ನೀ ಬಂದೇನು ನೀ ಹಿರಿಯ ಮನುಷ್ಯಾಗೆ? ಏ ತೋ ನಡಿಯವನ. ಏ ನಡಿವ ಮಾರ,
ಇವ್ ಇವ್ರಿಗೆ ಹೇಳ ಸವಾಲ್ ಹಾಕಲ್ಲ.
ಏ ತೋ ನಡಿಯಪ್ಪ ಇವನ. ಏ ಏ ನಡಿ. ಏ ಯವ್ವ, ಎಲ್ಲಾರು ಕೂಡ ನೀರನ್ನೇ ಮಾಡಿದ್ನಿ, ನೀವು ಹಂಗೆ ಮಾತಾಡಕ್ ಹೋಗ್ಬೇಡ್ರಿ. ಏ ಏ ಜಗಳ.
ಬಂದ್ ಹೇಳಿ ಮುರಿದ್ಲಾಗ ಸವಾಲ್ ಹಾಕಾರ ಅಂದ್ರೆ ಎರಡು ಹಾಕರಿ, ಹಾಕಲ್ಲ ಅಂದ್ರೆ ಇಲ್ಲ. ರೊಕ್ಕ ಕೊಟ್ಟು ಕೊಡ್ಸ ಬಿಡ್ನು.
ಏ ಅಪ್ಪ, ನಿಮ್ಮದೇನು ಅವ್ರು ಹೋಗ್ಯಾರ, ನೀವು ಬಂದ್ರಿ ಇಲ್ಲಿ ಹಾಡ್ಕಿ ಕೇಳಾಕ ಬಂದಿರು, ಬಂಟಿಸ್ತಾನ ಮಾಡಾಕ ಬಂದಿರು. ಇಲ್ಲಿ ಏನ ಹೆಂಗಿದೆ ಏನ ಜಿಗ್ ಜಿಗದ ಗುರುಗಳನ್ನ ಬಿಟ್ಟುದು ಮತ್ತೆ ಎಲ್ಲಾರು ಬಿಡುದು.
ನೀ ನಮಗ್ ಮಾತಾಡಿದಂಗ ಅವ್ರ
ಹಾ, ಅವ್ರಿಗೆ ಮಾತಾಡೋದೈತಿ, ಇಬ್ಬರಿಗೆ ಕೂಡ ಹೇಳತ್ತನ.
ನಿಮ್ ಮಾತಿಗೆ ಒಂದ ಮಾತಿ ಕಿಮ್ಮಟ್ ಕೊಟ್ಟು ತೆಳಗಿಳ್ದನ್ನ.
ಅದೇ ಇಬ್ಬರಿಗೆ ಹೇಳಾಕತ್ತನ. ಹಾ ಹಾ ಇಷ್ಟ ಐತೆ ಅದ. ಅವ್ರ ಮಾತೇನು ಕೇಳಾಕ ಬರ್ತೈತಿ, ತೊಂಬರ್ಗ ಹೋಗ ಹೇಳ್ತನ. ಏ ಏ ನಡಿಯ. ಏ ಅಪ್ಪ, ನಾ ಹೇಳ್ದ ನಿಮ್ಗೆ ಅರ್ಥ ಆಗುಲ್ಲ. ಈಗ ನಾ ಅದೇನ್ ತರೋರ ಗುಳಿಗಳು ತರೋ ಮರ ಸುಳ್ಳ ನ್ಯಾಯಕ ನೋಡು ಮತ್ತ. ಕಮಿಟಿ ಬುಕ್ಕ ಕಮಿಟಿ ಬುಕ್ಕ
ಇಬ್ಬರು ಮಾತು ಕೊಟ್ಟಾಗ ಕೊಟ್ಟು ಕೊಟ್ಟಾರ ಇಬ್ರ. ಅವ್ರ ಮಾ ಮತ್ ಅವ್ರ ಯಾಕೆ ಮಾತಾಡ್ತಾರ?
ಎಲ್ಲಿದಿಲ್ಲ ದೇವರಾಣಿ ಒಳತನ ಆಗಲ್ರಿ ಅಲ್ಲಿ. ಏ ಮರ, ಅದಕ್ಕೆ ಅವ್ರು ಒಪ್ಪ
ಯಾರು ಮಾತಾಡಂಗಿಲ್ಲ ಅಂತ ಕಳಾರೈತೆ. ಮತ್ತ ಅವ ಯಾಕೆ ಮಾತಾಡಿದ? ಮಲ್ಲಪ್ಪ ಬೆಳತಾನ ಮಾತಾಡ್ಯಾನ ಸಜ್ಜನ. ಅವ ಯಾಕೆ ಮಾತಾಡಿದ? ಅವ ಯಾಕೆ ಮಾತಾಡಿದ? ಅವ ಯಾಕೆ ಮಾತಾಡ್ಯಾನ? ಅವ್ರು ಹೇಳ್ದಂಗ ನಡ್ಸ್ಯಾರ ಅವ್ರ. ಅವ್ರು ಹೇಳ್ದಂಗ ಮಾಡ್ಯಲ್ಲ, ಅವ್ರು ಹೇಳ್ದಂಗ ಮಾಡ್ಯಲ್ಲ. ಅವ ಒಬ್ಬ ಮಾತಾಡ್ದ, ಅವ್ರು ಹೇಳ್ದಂಗ ಮಾಡ್ಯಲ್ಲ. ಅವ್ರ ಯಾಕೆ ಮಾತಾಡ್ತಾರ? ಮತ್ತೇನ ಇನ್ ಏನಾಗುದು?
ಇಲ್ಲಿ ಕೇಳಪ್ಪ ಇಲ್ಲಿ.
ಏನಾಗುದು ಹೇಳ್ಬಿಡ್ರಿ, ಏನಾಗುದು ಹೇಳ್ಬಿಡ್ರಿ.
ಏ ತರ
ಸುಳ್ಳ ಬೇಡ ಮತ್ತ ಕುಯ್ ಕುಯ್ ಒಟ್ಟ ಮತ್ತೇನಾಗುದು ಹೇಳ್ಬಿಡ್ರಿ ಒಮ್ಮೆ.
ಹಾ
ಹಾ ಆಗೈತ್ರಿ. ಹಾ
ಬಿಡ್ರಿ, ಅದು ಬುಕ್ ಕ್ಯಾನ್ಸಲ್ ಆಗೈತಿ. ನೀವ ಯಾಕೆ ಹಚ್ಚಕತ್ರಿ?
ಹಾ ಹಾ
ಕುಂತಿ ಅನ್ನೋತ್ತಾಗ ಗಂಡದ
ಅವ ಸವಾಲ್ ಏನ್ ಹಾಕ್ಯಾನ ಗೊತ್ತೈತ್ ನಿಂಗ? ಹೆಣ್ಣಿನ ಏಳು ಸವಾಲ್ ಹಾಕ್ಬೇಕು, ಆರು ಹಾಕ್ಯಾನ.
ಹದಿನೈದು ಕುಂತಿ ಅಂತ ಸವಾಲ್ ಹಾಕಿರಿ.
ಮತ್ ನೀವು ಹದಿನೈದು ಹೊಡೆದಿರಿ.
ಹದಿನಾಲ್ಕು ಹೊಡೆದ್ರ, ಹದಿನಾಲ್ಕು ಹೊಡೆದ್ರ ಒಂದು ನಿಮ್ಮದ ಅಲ್ಲಿ ಹೋತ ಕುಂತಿ ಅನ್ನೋದ.
ಅದ್ ನಾವು ಹೊಡೆದಿದ್ ತಪ್ಪು, ನೀವು ಒಂದ್ ಸವಾಲ್ ತಪ್ಪು ಹೊಡೆದಿರಿ. ಕೇಳ್ಕೊ, ಒಂದ್ ಸವಾಲ್ ತಪ್ಪು ಹೊಡೆದಿರಿ ಕೇಳ್ಕೊ ಮೊದಲ.
ಅಲ್ಲ, ಇನ್ನ ಇನ್ನಾಗೆಲ್ಲ ಜಗಳ ಬೇಡ್ರಿ. ಕೇಳ್ಕೊ ಅವನ, ಅವನ್ ಕೇಳ್ಕೊ ಅವನ, ಅವನ ಕೇಳ್ಕೊ ಅವನ, ಅವನ್ ಕೇಳ್ಕೊಂಡ್ ಬಂದ್ ಮಾತಾಡ. ಹದಿನೈದು ಸಾವಿರ ಹೊಡೆದಿರಿ, ಹದಿನೈದ ನೀವು ಹದಿನೈದು ಹೊಡಿರಿ, ನಾವು ಹದಿನಾಲ್ಕು ಹೊಡೆದಿವ. ಏನ ಹೆಣ್ಣಿನ ಅಲ್ಲಲ್ಲ, ಹೆಣ್ಣಿನು ಆರ ಹಾಕಿರಿ, ಏಳು ಹಾಕ್ಬೇಕಾಗಿತ್ತ. ಮತ್ ಬರಬರಿ ಬರಬರಿ ಆತು.
ಏ
ಮತ್ ಮಾನ್ಯ ಅದಕ್ಕೆ ಮತ್ ಮತ್
ಹಲೋ, ಏ ಒಟ್ರು ಹೊರಗೆ ಹೋಗ್ರಪ್ಪ, ಇಲ್ಲಿ ಯಾರು ನಿಂದ್ರಬೇಡ್ರಿ, ಹೊರಗೆ ಹೋಗ್ಬಿಡ್ರಿ.
ಬಾಯ್ ಮಾಡಬೇಡ. ಸಣ್ಣ ಹೇಳಾತ್ನಿ, ಬಾಯ್ ಮಾಡಬೇಡ. ನಾ ಸಣ್ಣ ಹೇಳಾತ್ನಿ, ಮಾಡ್ಸಿ ಹೊಲ್ಕ ಬರ್ತೀನಿ ಮತ್ತ.
ಏ ಮಾಸ್ತರ, ಏ ನೀವು ಒದ್ದಾಡ್ದು ಪದ್ದಾಡ್ದು ಇಲ್ಲಿ ನಡೀದ್ರ ಇಲ್ಲಿ ನಡೀನಿ.
ಬಾಯ್ ಮಾಡ್ಬೇಡ ಮತ್ತ. ಬಾಯ್ ಮಾಡ.
ಹಲೋ, ಏ ಮಾಸ್ತರ,
ಏ ಒದಿ ಒಯ್ದು ಯಾಕೆ ಒದಿದ ಒದಿದ ಯಾಕದ್ರಾಗ
ಹೇಳಪ್ಪ, ನಾ ಸಣ್ಣ ಹೇಳಾತ್ನಿ, ಸಣ್ಣ ಕೇಳ ಮತ್ತ. ಸಣ್ಣ ಮಾತಾಡ, ಬಾಯ್ ಕೂಡಿ ಕಡಿದ ಸಣ್ಣಗೆ ಬಾಯ್ ಮಾಡ.
ಏ ಹಲೋ, ಏ ಮಾಸ್ತರ, ಏಪ್ಪ, ಏ ನೀವು ನಡ್ರಿ, ನೀವು ಹೇಳ್ತೀನಿ ನಡ್ರಿ ನಾವು. ಏ ಅಕ್ಕ ಯಾಕಂದ್ರೆ ನೀವು ನಡ್ದು ಬಿಡ್ರಿ, ನೀವು ನಡ್ದು ಬಿಡ್ರಿ.
ಕಾಕಾರ್ಯ ಕಾಕ ಒಂದ್ ಮಾತು ಹೇಳ್ತಾನೆ ಕೇಳ.
ನಾವು
ಆ ಬುಕ್ ತಂದು ತೋರ್ಸೈತಲ್ಲ ಅವ್ರದಲ್ಲ, ಇಲ್ಲ ಬ್ಯಾರೆ ಬ್ಯಾರೆ ತೋರ್ಸ್ಯಾರ ನೋಡ್ರಿ.
ಈಗ ಅದು ಮುಗಿದು ಹೋಗೈತ್ರಿ.
ನಾವ ಹದಿನಾರು
ಈಗ ಗಪ್ರಿ, ನಾ ಮಾತಾಡ್ಮಟ್ಟಾರ ಗಪ್ರಿ, ನೀವು ಹಿಂದಾಡಿ ಮಾತಾಡೋಕಿರ ಸುಮ್ ಗಪ್ರಿ. ನೋಡ್ರಿ, ಎರಡು ಮೇಳದವ್ರು ಸವಾಲ್ ಹಾಕು ಅಂದ್ರ ಹಾಕ್ರಿ, ಹಾಕುಲ್ಲ ಅಂದ್ರ ನಿಮ್ಮ ಏನ್ ನಾವು ಮಾತಾಡಿದಿಲ್ಲ ರೊಕ್ಕ ತಗೋರಿ, ನಡ್ದು ಬಿಡ್ರಿ. ಕೊನೆ ನಿರ್ಣಯ ಇದ.
ನಾವು ಹಾಕ್ತೀವ್ರಿ ಸವಾಲ್.
ಇಬ್ಬರು ಹಾಕುದಾರ ಹಾಕುದ, ಹಾಕುದಿಲ್ಲ ಅಂದ್ರ ನಿಮ್ದು ಏನೈತ್ಲ ಅವ್ ಡಾಲ ಮರಿ ಇರ್ಲಿ, ನೀವು ನಡ್ದು ಬಿಡ್ರಿ.
ಅವ್ರನ್ನ ಕೇಳ್ರಿ.
ಮೊದಲಿಂದ ನಿರ್ಣಯ ಮಾಡ್ಬೇಕ.
ನಿರ್ಣಯ ಆಗಿ ಹೋಗೈತ್ರಿ. ನಿಮ್ ನಿಮ್ಮ ಮಾಸ್ತರ್ ತಪ್ಪು ಮಾಡ್ಯಾನ ನಮಗ್ ಗೊತ್ತಿಲ್ಲ, ನಾವ್ ಅಲ್ಲೇ ಇದೀವ.
ನಿರ್ಣಯ ಆಗಿಲ್ರಿ ಇದ. ನಾಲ್ಕು ಬುಕ್ ನಾಲ್ಕು ಬುಕ್
ಬಿಡ್ರಿ.
ಅವ್ ಒಪ್ಕೊಂಡಾಗ ಕಮಿಟಿ ಬುಕ್ ತಂದು ತೋರ್ಸಾರ ಅಲ್ಲಿ.
ಇಲ್ಲ, ನೀವು ಮೊದಲು ನನಗೆ ಬಂಡ್ರ ಕೊಡೋ ನನಗೆ ಅದ್ನ ಹೇಳಿರಿ, ನನಗೆ ಹೇಳ್ಯಾರ ನೀವು.
ಮೊದಲು ನೀವು ಮಾತಾಡ್ಬೇಕ್ರಿ, ಇಲ್ಲಿ ಒಪ್ಕೊಂಡ ನಾವು ನಿಮ್ಮ ಮಾಸ್ತರ, ನಾವ್ ಅಲ್ಲೇ ಇದೀವಲ್ಲ.
ಯಾರು ಹೆಂಗ್ ಒಪ್ಕೋತಾರೋ?
ನೀವೇನು ಸವಾಲು ಹಾಕ್ತಿರೋ ಏನು ಅಥವಾ ಇಲ್ರಿ?
ನಾಲ್ಕು ಬುಕ್ ಕೊಡ್ಬೇಕು, ನಾವು ಸವಾಲ್ ಹಾಕ್ತೇವೆ.
ಈ ಆ ಬುಕ್ಕಿನ ಹೋಗಿ ನೀವು ಸವಾಲು ಹಾಕಾವ್ರೋ ಇಲ್ಲೋ?
ಮೊದಲು ನಿರ್ಣಯ ಮಾಡ್ರಿ, ಮೊದಲು
ನಿಮ್ಮ ಮಾಸ್ತರ್ನ ಕೇಳ್ಕೊರಿ, ಅದನ್ನ ನಮಗೆ ಹೇಳ್ಬೇಡ್ರಿ. ನಮ್ಮ ಮುಂದೆ ಕ್ಲಿಯರ್ ಹೇಳ್ಯಾನವ, ಬುಕ್ ಯಾರಂತ ಹಾಕತ್ತೆ ಅವ್ರಿಗೆ ಜಯಪ್ಪ ಅಂತ ಹೇಳೈತೆ. ಅವ್ ಮೊದಲು ಅವಾಗ ಒಪ್ಕೊಳ್ಳಿಲ್ಲ ಅಂದ್ರೆ ಅದ್ಯಾಕೆ ಬುಕ್ ಬರ್ತೈತೆ ಹೇಳ್ರಿ?
ಬುಕ್ಕ ಅವ್ರು ತಂದಿಲ್ರಿ, ಬೇರೆದವ್ರು ತಂದಾರ ಅವ್ರ.
ಕಮಿಟಿ ಬುಕ್ ಅಂತ ಹೇಳಿದಾರ ಅವ್ರ.
ಬುಕ್ಕ ನಿಮ್ ಬುಕ್ ಐತ್ರಿ, ನಿಮ್ ಬುಕ್ ಐತಲ್ಲ, ಇಲ್ಲಿ ಐತ್ರಿ.
ಎಲ್ಲಿ ಇಲ್ರಿ
ಅದ್ಯಾರ ಬುಕ್ಕ?
ಯವ್ವ, ಕಮಿಟಿ ಬುಕ್ ಅಲ್ಲೇ ನಮ್ಮ ಒಳಗೆ ಗುಡಿಯಾಗ ಇಟ್ಟದು ನಾವು ಅದನ್ನ ಏನಾರು.
ನಿಮ್ದ ಬುಕ್ ಅದ. ಕೀಲಿ ಹಾಕಿದ ಕೀಲಿ.
ಈಗ ಇಟ್ಟೈತ್ ನೋಡ್ರಿ, ಇಬ್ಬರು ಸವಾಲ್ ಹಾಕಿರ ಹಾಕ್ರಿ, ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಮಾನ್ಪಾನಿ ಏನೈತ್ಲೆ ತಗೋರಿ, ಹೋಗ್ಬಿಡ್ರಿ. ಏನು ಉಳ್ದದ್ದು ಏನಿಲ್ಲ. ತೋಪ ಏ ತೋಳಪ್ಪ, ಇದ ಕೊಟ್ಟಿ ನಿರ್ಣಯ. ಇಬ್ಬರು ಹಾಕಂದ್ರ ಹಾಕ್ಲಿ, ಹಾಕ್ಲಿಲ್ಲ ಅಂದ್ರೆ ಅವ್ರ
ಏ ಇಟ್ಕೊಂಡ್ರ ಹೆಸರು ಕರಿಬೇಕಂತ ಬಿಡ್ರು ನೀವು.
ಇವತ್ತು ರಾತ್ರಿ ಮೇಳ ಬರತ್ತಲ್ಲ ಅವ್ರಿಗೆ ಇಟ್ಟು ನಾವು ಈಗ ರಾತ್ರಿ ಮೇಳ ಬರತ್ತಲ್ಲ ಅವ್ರಿಗೆ ಇಟ್ಟು ನಾವು ಮತ್ತೆ ಈಗ ಅವ್ರಿಬ್ರು ಸವಾಲ್ ಹಾಕಾಕ ಅಲ್ಲ ಅಂದ್ರ ಅವ್ರ ಬಹುಮಾನ ಕೊಟ್ರೆ ಕಟ್ ಕಳ್ಸಿಬಿಡ್ರಿ. ಇವ್ರು ರಾತ್ರಿ ಏನ್ ಮೇಳ ಬರತ್ತಲ್ಲ ಅವ್ರಿಗೆ ಇಟ್ಟು ಬಿಡ್ರಿ, ಅವ್ನ ಡಾಲ ಮರಿ ಅವ್ರು ಅವ್ರಿಗೆ ಇಟ್ಟು ಬಿಡ್ರಿ. ಸುಳ್ಳ ಭಾಳ ಗುದ್ದಾಡ
ಅದೇ ಅದ ಹೆಸರು ಕರಿಬೇಕಂತ ಅದ.
ಏನ ಏ.
ಏ ನೀವು ಹಾಡೋ ಸ್ಟೇ ಇವ್ರ ಮಾತು ಒಟ್ಟ ಕೇಳ್ಬೇಡ ನೀ. ಹಾಡೋರು ಹಾಡೋರ್ ಮಾತು ಒಟ್ಟ ಕೇಳ್ಬೇಡ. ನಮ್ದು ಏನ್ ನಿರ್ಣಯ ಐತೆ ಅದನ್ನ ಮಾಡಿಬಿಡ. ಈಗ ಜಗಳದ ಮಾರಿ ಅದ.
ಈ ರೀತಿ.
ಮತ್ತೆ ಎರಡು ಮ್ಯಾಚ್ ಕೇಳ್ಕೊಳ್ಳ ಸಂದರ್ಭ ಅದನ್ನ. ಹ್ಞೂ, ಮತ್ತೆ ಹಾಂ, ಹೌದು. ಮತ್ತೆ ಇವ್ರ ಹಾಕುಲ್ಲ ಅಂತಾರು, ಮತ್ತೆ ಅವ್ರು ಹಾಕು ಅಂತಾರು. ಏನಾತಿದ ಒಣಾಟ ಹಚ್ಕೊಂಡ್ ಕುಂತ್ರ ಇನ್ನು ಊರಾಗ ಆಗೋದಿಲ್ಲ. ಹಾ, ಪಗಾರ ಕೊಡ್ರಿ, ಹೋಗ್ಲಿ ಹೋಗ್ಲಿ ಅವ್ರು. ಮತ್ ತಗೊಂಬಾ ಅಂದಾರು. ತಾವ ಹೊಳ್ಳಿ ಈಗ ಹಿಂಗ ಅಂತ ಅಂದ ಹೆಂಗದ ನ್ಯಾಯ ಏನ? ಏ ಯಾಕ ಬಂದಾರ? ಹಾ.
ಅವ್ರಿಗೆ ಹಚ್ಚಿದ್ ಗೊತ್ತಾಗತ್ತದ ಗುಂಗಿನ್ಯಾಗ.
ಒಂದ್ ಮುಂಜಾನೆ ಕಟ್ಟಾರ ಮರಿ ಹೋದ್ರ.
ಪಾಪ ಏನ್ ಮಾಡೈತೆ ಅದಕ್ಕೆ?
ಈಗ ನಮ್ಮ ತಗೊಂಬಂದಾರ ಇಬ್ರು ಸರಿ ಹೇಳ್ಯಾರ ಅವ್ರು. ಇಬ್ರಿಗೂ ಬೇಕಾದ ಆ ಕಡೆ ಹೋಗ್ತೈತೆ, ಆ ಕಡೆ ಹೋಗ್ಬೇಕಂತ ಹೇಳ್ಯಾರ ಅವ್ರು. ಹೇಳಿ ಒಪ್ಪುವಾರ ಅವ್ರು. ಮತ್ತ ಹಿಂಗ ಹೋಮಾಕ.